ನೀವು ಇಷ್ಟೊಂದು ಮೂರ್ಖರು ನಂಗೆ ಗೊತ್ತಿಲ್ಲಾಗಿತ್ತು.
ನೀವೇ ಅಲ್ಲ ಬಾಸ್ ಹೇಳಿದ್ದು ಬಲಗಡೆ ಇರೋ ವ್ಯಕ್ತಿ ಹೇಳಿ.
ನಾ ಹೇಳಿದ್ದು ಬಲ್ಬದಿಗೆ, ನೀವು ನೋಡ್ರೆ ಎಡಗಡೆ ಇರೋನ್ ಕರ್ಕೊಬಂದ್ರಲ್ಲ.
ನೀವು ಯಾವ ಬದಿಯಿಂದ ಬಲಗಡೆ ಹೇಳಲೇ ಇಲ್ವಲ್ಲ ಬಾಸ್, ನಾವು ಅಂಗಡಿಯಿಂದ ಬಲಗಡೆ ಅಂತ ಮಾಡಿದ್ರು. ಇದ್ರಲ್ಲಿ ನಮ್ಮ ತಪ್ಪೇನಿದೆ ಬಾಸ್? ನೀವು ಹೇಳಿದ್ದೆ ನಾವು ಫಾಲೋ ಮಾಡಿದ್ರು ಅಷ್ಟೇ. ಈ ಸರಿ ಸರಿಯಾಗಿ ವ್ಯಕ್ತಿ ಕಾಣಿಸಿ ಸರ್, ನಮ್ಮ ಕೆಲಸ ನಾವು ಮಾಡಿದ್ರು.
ಅಲ್ಲಿ ನೋಡಿ, ದೇವಸ್ಥಾನ ಎದುರಿಗೆ ಲುಂಗಿ ಕಟ್ಕೊಂಡು ರಿಕ್ಷಾದ ಹತ್ರ ನಿಂತಾರಲ್ಲ, ಅವರೇ ನಮ್ಮ ಮಾವ ಹನುಮಂತರಾವ್. ಅವರನ್ನೇ ನೀವು ಕಿಡ್ನಾಪ್ ಮಾಡಬೇಕಾಗಿರೋದು.
ಈ ಸರಿ ನೋಡಿ ಬಾಸ್ ನಮ್ಮ ಕೆಲಸ, ನಿಮ್ಮ ಮಾವನವ್ರನ್ನ ಹೆಂಗೆ ಕಿಡ್ನಾಪ್ ಮಾಡ್ತೇವೆ ಹೇಳಿ. ಅಂತೂ ಗೌಡ್ರೆ, ನಮ್ಮ ಪ್ಲ್ಯಾನ್ ಸಕ್ಸಸ್ ಆಯಿತು.
ಹ್ಞೂ ಕಣೋ ಮೈಲಾರಿ, ಇವಾಗ ಆರಾಮಾಗಿ ಮನೆಗೆ ಹೋದ್ರಾಯ್ತು.
ಇದೇನ್ರಿ, ನಿಮಗೇನಾಯಿತು?
ನೀ ಬಟ್ಟೆ ವಾಷಿಂಗ್ ಮಿಷನಿಗೆ ಹಾಕು ಅಂದಿದ್ಯಲ್ಲ, ವಾಷಿಂಗ್ ಮಿಷನ್ ಸರಿಯಾಗಿ ಬಟ್ಟೆ ಒಗಿತದೋ ಇಲ್ಲ ಅಂತ ಹೇಳಿ ಕೈ ಹಾಕಿ ನೋಡಿದೆ, ಇದೆ ಹಿಂಗಾಯ್ತು ನೋಡು.
ನಿಮ್ಗೇನು ಬುದ್ಧಿ ಇಲ್ಲೇನ್ರಿ? ಯಾರಾದರೂ ವಾಷಿಂಗ್ ಮಷಿನಿಗೆ ಕೈ ಹಾಕ್ತಾರಾ? ಕರೆ ಹೇಳ್ರಿ ಏನಾಯಿತು ಅಂತ.
ಕರೇನೋ ಮರತಿ, ನೀವು ಹೋಗಿ ಫ್ರೆಶಪ್ ಆಗಿ ಬಾ, ನಾ ಚಾ ಮಾಡ್ತೇನೆ.
ಹ್ಞೂ ಹ್ಞೂ.
ಬಾ, ಹೆಂಗೋ ಬಚಾವಾದೆ. ಏ ಮುದ್ಕಿ, ಏ ಅಮ್ಮ ಪುಟ್ಟಮಜ್ಜಿ.
ಯಾರು ಯಾರೋ ಕರ್ದಂಗಾಯ್ತಲ್ಲ.
ಏ ಮುದ್ಕಿ, ಇತ್ಲಾಗ ನೋಡಿ, ನಾನು ಪುಷ್ಪ.
ಪುಷ್ಪನ ಎಲ್ಲಿದ್ದಾನೆ? ಕಾಣೋದೇ ಇಲ್ಲ.
ಏ ಮುದ್ಕಿ, ಅತ್ಲಾಗೆಲ್ಲ ಹೋಗ್ತಾ ಇದ್ದೆ, ಇಲ್ಲಿ ನೋಡು. ಕಲ್ಲು ಇಲ್ಲಲ್ಲ ಇಲ್ಲಿ. ಹಾ, ಸಿಕ್ತು ಸಿಕ್ತು, ಕಲ್ಲು ತಗೊಳ್ತಿದ್ದಾರೆ.
ಯಾವ ದರಿದ್ರ ಮುಂಡೆವು ಕಲ್ ತಗೋ ಹೊಡಿತಾರಲ್ಲ. ಏ ಪುಷ್ಪ, ನೀನೇನು? ಅಲ್ಲೇ ಇರು, ಬಂದೆ ಬಂದೆ.
ಏ ಮುದ್ಕಿ, ಈ ರಾತ್ರಿಗೂ ಈ ಕನ್ನಡಕ ಬೇಕೇ ನಿಂಗೆ?
ಕನ್ನಡಕ ಹಾಕ್ದೇ ಇದ್ರೆ ಕಣ್ಣೇ ಕಾಣಲು ಮುಂಡೆದೆ.
ಇದು ತಗೋ ನಿನ್ನ ನೈಂಟಿ ಕಬಾಬ್.
ಕಬಾಬೇನು ನಾಲ್ಕೇ ಪೀಸ್ ಅದೇ.
ಏ ಮುದ್ಕಿ, ನಿಮ್ಮ ಮನೆ ನಾಯಿಗೆ ಎರಡು ಪೀಸ್ ಹಾಕೇನು ನಾನು ನಾನು ಎರಡು ಪೀಸ್ ಇಟ್ಕೊಂಡೆ. ಇಲ್ಲಾಂದ್ರೆ ಈ ರಾತ್ರಿ ನಿಮ್ಮ ಮನೆ ಬಾಗಿಲು ತನಕ ಬರಕ್ಕೆ ಬಿಡ್ತದೆ ಏನದು ನಾಯಿ? ಏ ನಿಂದೆ ಒಳ್ಳೆ ಹೆಚ್ಚಿಂದ ಆಯ್ತು ನೋಡು.
ಸರಿ ಪುಷ್ಪ, ನಾ ಇನ್ನು ಬರ್ತೇನೆ, ನನ್ನ ಮಗ ಎದ್ರೆ ಕಷ್ಟ.
ಏ ಮುದ್ಕಿ, ನಿನ್ನ ಮಗನಿಗೆ ಮತ್ತು ನನ್ನ ಬಗ್ಗೆ ಏನಾದರೂ ಹೇಳ್ಬಿಟ್ಟು ಜಾತ್ರೆಗೆ ಬ್ಯಾನರ್ ಕಟ್ದಂಗೆ ನಾಲ್ಕು ಬದಿಗೂ ಹಗ್ಗ ಹಾಕಿ ಕಟ್ಟಿ ಮಡ್ಕೆ ಹೊಡ್ದಂಗೆ ಹೊಡೆದು ಬಿಡ್ತಾನೆ ನಿನ್ನ ಮಗ ಕಡೆಗೆ ನನಗೆ.
ಹೇಳಲ್ಲ ಬಿಡೋ ಮುಂಡೆದೆ.
ಏ ಮುದ್ಕಿ, ಎಲ್ಲುಂಟಿ?
ಏನೋ ಮುಂಡೆದೆ?
ದುಡ್ಡು ಕೊಡ್ದೆ ಹಂಗೆ ಹೊಂಟಿ ಅಲ್ಲ.
ಹಾಂ, ಕೊಟ್ಟೆ ಇರು, ನೆನಪಿಲ್ವೋ?
ತಾತ ಬೇಗ, ನಿನ್ನ ಮಗ ಮತ್ತೆ ಬಂದ್ಗಿಂದ ನಾನು.
ತಗೊಳ್ಳೋ ಪುಷ್ಪ.
ಗುಡ್ ನೈಟ್ ಮುದ್ಕಿ, ನಾಳೆ ಸಿಗುವ, ಬಾಯ್.
ಭಾಗ್ಯದ ಲಕ್ಷ್ಮೀ ಬಾರಮ್ಮ ನಿಮ್ಮಮ್ಮ ನೀ, ಏ ತಪ್ಪಾಯ್ತು ತಪ್ಪಾಯ್ತು, ನಮ್ಮಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ.
ಹಾಳದೋಳು ಪೂಜೆ ಮಾಡು ಅಂದರೆ ದೇವರಿಗೆ ನಿಮ್ಮಮ್ಮ ನಿಮ್ಮಮ್ಮ ಅಂತ ಬೈತಾದೆ. ಈ ಥರ ಪೂಜೆ ಮಾಡಿದ್ರೆ ದೇವ್ರು ಎಲ್ಲಿರ್ಬೇಕು? ಕಿತ್ಕೊಂಡು ಓಡೋಗ್ತಾ ಇರ್ತಾರಷ್ಟೆ.
ರೀ, ಆರತಿ ತಗೊಳ್ರಿ.
ಇದು ಬೇರೆ. ಹಾಂ, ಬಂದೆ ಲಾವಣ್ಯ. ಅಲ್ಲೇ ಮೊಬೈಲ್ ನೋಡಿ ಚಾರ್ಜ್ ಹಾಕಿದ್ದೆ. ಹಾಡು ಯಾರು ಹಾಡಿದ್ದು? ಟಿವಿಗೆ ಹಚ್ಚಿದ್ಯಾ?
ಇಲ್ಲ ರೀ, ನಾನೇ ಹಾಡಿದ್ದು.
ಭಾರಿ ಚಂದ ಹಾಡ್ತೀನಿ ನೋಡು, ಏನೇ ಹೇಳಿ.
ರೀ, ಇವತ್ತು ಸಂಕ್ರಾಂತಿ ಹಬ್ಬ ಅಲ್ವಾ, ಇವತ್ತು ನಾನೇ ಅಡುಗೆ ಮಾಡ್ತೇನೆ, ನೀವು ಆರಾಮಾಗಿರ್ರಿ.
ಹ್ಞೂ, ಇಬ್ಬರು ಸೇರ್ ಮಾಡಿದ್ರೆ ಆಯ್ತು. ನಾ ತರಕಾರಿ ಹಚ್ಕೊಡ್ತೇನೆ, ನೀ ಮಾಡೋದಂತ.
ರೀ, ಹಬ್ಬಕ್ಕೇನು ಅಡುಗೆ ಮಾಡೋಣ?
ಹಬ್ಬಕ್ಕೆ ವರ್ಷ ಏನು ಮಾಡ್ತೀಯ ಅದೇ ಮಾಡು. ಈ ವರ್ಷ ಶಾವಿಗೆ ಪಾಯಸ ಬೇಡ, ಸಾವಕ್ಕಿ ಪಾಯಸ ಮಾಡು. ನೀ ಏನೇನು ಬೇಕಂತ ಲೀಸ್ಟ್ ಮಾಡಿಕೊಡು, ನಾ ಹೋಗಿ ತಗೊಬಂದ್ಬಿಡ್ತೆ.
ಹಾಂ, ಅಡ್ಡಿಲ್ಲ ರೀ, ಬರ್ಕೊಡ್ತೆ. ನಿಮಗೂ ಹಾಗೂ ನಿಮ್ಮ ಕುಟುಂಬದವರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆಯದನ್ನೇ ಮಾತಾಡೋಣ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಆರ್ಥಿಕ ಶುಭಾಶಯಗಳು. ದಯವಿಟ್ಟು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಗೌಡ್ರೆ, ಅಂತೂ ನಮ್ಮ ಪ್ಲ್ಯಾನ್ ಸಕ್ಸಸ್ ಆಯ್ತು ನೋಡ್ರಿ.
ಏನ್ ಮಾತಾಡ್ತಾ ಇದ್ದಾರೆ ಇವರು?
ನಾ ಎಲ್ಲೋ ಮೊನ್ನೆ ಥರ ಇವತ್ತು ಕಿಡ್ನಾಪ್ ಮಾಡಲ್ಲ ಅಂತ ಮಾಡಿದ್ದೆ ನೋಡು ಮೈಲಾರಿ.
ಕಿಡ್ನಾಪ ಯಾರಿಗಿರ್ಬೋದು? ಓ, ಅಂಕಲ್ನೇ ಇರಬೇಕು.
ಸರಿ ಗೌಡ್ರೆ, ನಾ ಇನ್ನು ಬರ್ತೆ.
ಮತ್ತು ಮೀನಾಕ್ಷಿ ಹತ್ರ ಎಲ್ಲರೂ ಹೇಳಿಬಿಟ್ಟಿಯೋ?
ಇಲ್ಲ ಗೌಡ್ರೆ, ಮರ್ತ ಆಯ್ತಾ?
ಹ್ಞೂ ಹ್ಞೂ.
ಏನ್ರಿ ಜೋರ್ ಮಾತಾಡ್ತಾ ಇದ್ರಿ?
ಹಾಂ, ಅದು ಹಾಂ ಕೆಲಸದ ಬಗ್ಗೆ.
ಇವತ್ತು ಹಬ್ಬ, ಇವತ್ತು ಕೆಲ್ಸನಾ?
ಏ, ಅದು ನಿಂಗೆ ಗೊತ್ತಾಗಲ್ಲ, ನಡಿ ನಡಿ.
ನೀವು ಹೋಗಿರ್ರಿ, ನಾನು ಸರ್ಸಕ್ನ ಹತ್ರ ಹೋಗಿ ಕರ್ಬೇವು ಇಸ್ಕೊಬರ್ತೆ.
ಹ್ಞೂ ಹ್ಞೂ ಬೇಗ ಬಾ.
ರೀ, ನಿನ್ನೆ ಹೋದವ್ರು ನಮ್ಮಪ್ಪ ಇನ್ನೂ ಬರ್ಲಿಲ್ಲ ಅಲ್ಲ ರೀ?
ಬರ್ತಾರೆ ತಗ, ನಿಮ್ಮಪ್ಪ ಏನು ಸಣ್ಣ ಹುಡುಗೇನು ಅಲ್ವೇ? ಮತ್ತೆ ನಿಮ್ಮಪ್ಪ ಹಿಮಾಲಯಕ್ಕೆ ಹೋಗ್ಬೇಕು ಅಂತ ಇದ್ರು, ಹಂಗಿಂದ ಹಾಗೆ ಬಸ್ ಹತ್ಕ ಹೋದ್ರೆ ಹೆಂಗೆ ಮತ್ತೆ?
ಹಾಗಂತೀರಾ? ನಾನು ನಮ್ಮ ಅಪ್ಪನಿಗೋಸ್ಕರ ಚಕ್ಲಿ, ಕೋಡ್ಬಳೆ, ಕರ್ಜಿಕಾಯಿ ಎಲ್ಲ ಮಾಡಿದ್ದೆ, ಅವರಲ್ಲಿ ಹೋಗಿ ತಿನ್ಲಿ ಅಂತ ಹೇಳಿ.
ಏನು ಅಷ್ಟೆಲ್ಲ ಮಾಡಿದ್ಯಾ? ಮತ್ತು ಚಹಾ ಕೊಡ್ತಾ ಒಂದು ಹಿಡೀರಿ ಹೇಳಿ ಕೊಡಲೇ ಇಲ್ಲ ಅಲ್ಲೇ, ಎಲ್ಲ ಹಂಗೆ ತೆಗೆದಿಟ್ಟಿದ್ದೇನೆ.
ಸರ್ಸಕ್ಕ ಬಾರೆ ಮೀನಾ, ಬರ್ರಿ ನೀವು, ನಿಮಗೂ ಏನು ಎಕ್ಸ್ಟ್ರಾ ಕರಿಬೇಕು? ಏನೇ ಮೀನಾ, ಗಂಡ ಹೆಂಡತಿ ಇಬ್ರು ಒಟ್ಟಿಗೆ ಬಂದಿದ್ದೀರಾ? ವಿಷಯ ಇದೆ ಸರ್ಸಕ್ಕ. ರೀ, ನೀವೇ ಹೇಳ್ತೀರೋ ಇಲ್ಲ ನಾನು ಹೇಳು? ಏನೇ ಅದು, ನೀ ಹೇಳು ನಾ ಹೇಳು ಅಂತ ಇಬ್ಬರೇ ಮಾತಾಡ್ತಾ ಇದ್ದೀರಾ?
ಅಂಕಲ್ ನಿನ್ನೆಯಿಂದ ಮನೆಗೆ ಬರಲೇ ಇಲ್ವಲ್ಲ? ಹೂನೆ ಮೀನಾ. ಸರ್ಸಕ್ಕ, ನಿಮ್ಮ ಅಪ್ಪನ್ನ?
ಏ ಏನಿಲ್ಲ ಸರ್ಸಕ್ಕ, ಅವಳೇನೋ ತಮಾಷೆ ಮಾಡ್ತಾ ಇದ್ದಾಳೆ.
ಸರ್ಸಕ್ಕ, ನಿಮ್ಮ ಅಪ್ಪಂಗೆ ಇವರು ಮತ್ತೆ ಗೌಡ್ರು ಸೇರಿ ಕಿಡ್ನಾಪ್ ಮಾಡಿಸಿದ್ದಾರೆ. ರೀ, ಏನ್ರಿ ಮಾಡಿದ್ರಿ ನಮ್ಮ ಅಪ್ಪಗೆ? ಯಾಕ್ರಿ ಕಿಡ್ನಾಪ್ ಮಾಡಿಸಿದ್ರಿ?
ಅದು ನಾನೇನು ಕಿಡ್ನಾಪ್ ಮಾಡಿಸಿಲ್ವೇ?
ಸರ್ಸಕ್ಕ, ಯಾವ್ದೋ ರಿಕ್ಷಾ ಸೌಂಡು. ಹಾ, ಬಾರೆ ಮೀನಾ, ಹೋಗಿ ನೋಡುವ.
ಏನೋ ಮೈಲಾರಿ, ಎಲ್ಲ ಹೆಂಡ್ತಿ ಹತ್ರ ಒದರ್ಬಿಟ್ಟೇನೋ?
ಇಲ್ಲ ಗೌಡ್ರೆ, ನಾವು ಅವಾಗ ಮಾತಾಡ್ತಾ ಇರೋದು ಮೀನಾಕ್ಷಿ ಕೇಳಿಸ್ಕೊಬಿಟ್ಟಾಳೆ.
ನಡಿ, ಯಾವುದೋ ರಿಕ್ಷಾ ಬಂತಲ್ಲ, ಯಾರು ಬಂದರು ನೋಡುವ.
ಸರ್ಸಕ್ಕ, ಅದು ಆಂಟಿ ಅಂಕಲ್ ಮತ್ತೆ ನಿಮ್ಮ ತಮ್ಮನ್ ತರ ಕಾಣ್ತಾ ಇದಾರಲ್ಲ. ಹ್ಞೂ ಕಣೆ ಮೀನಾ, ಆದ್ರೆ ಆ ಹುಡುಗಿ ಯಾರು ಅಂತ ಗೊತ್ತಾಗ್ತಿಲ್ಲ.
ಏನ್ರಿ ಗೌಡ್ರಿ, ನಿಮ್ಮ ಮಾವನವ್ರ ಕಣ್ಣು ಕಾಣ್ತಾ ಇದಾರಲ್ರಿ?
ಅವ್ರ ಥರ ಕಾಣಿಸೋದೇನು ಮೈಲಾರಿ, ಅವರೇ ಅದು. ಆ ಹುಡುಗಿ ಯಾರು ಅಂತ ಗೊತ್ತಾಗ್ಲಿಲ್ಲಲ್ಲ.
ಬರ್ರಿ ಬರ್ರಿ.
ಅಪ್ಪ, ನಿನ್ನೆಯಿಂದ ಎಲ್ಲೋಗಿದ್ರಿ? ಅಮ್ಮ, ನೀವ್ಯಾವಾಗ ಬಂದ್ರಿ? ಹೌದು, ಈ ಹುಡುಗಿ ಯಾರು?
ಅದನ್ನ ನಾ ಹೇಳ್ತೀನಿ.
ನೀವ್ಯಾರು?
ನಾನೇ ನಿಮ್ಮ ಅಪ್ಪನ ಕಿಡ್ನಾಪ್ ಮಾಡಿದ್ದು. ಇಲ್ಲಿಬ್ಬರು ನಿಂತಾರಲ್ಲ, ಅವರೇ ನಂಗೆ ಕಿಡ್ನಾಪ್ ಮಾಡಿಸ್ಲಿಕ್ಕೆ ಹೇಳಿದ್ದು.
ಏನಪ್ಪ ಇದು?
ಹೌದಮ್ಮ, ನಿನ್ನ ಗಂಡ ಮತ್ತು ಆ ಮೈಲಾರಿ ಸೇರಿ ನನ್ನ ಕಿಡ್ನಾಪ್ ಮಾಡಿಸ್ಬಿಟ್ಟಿದ್ರು. ಆದರೆ ಇವನೇನು ಕೆಟ್ಟವನಲ್ಲ, ತಂಗಿ ಮದುವೆ, ಮನೆ ಸಾಲ ಎಲ್ಲ ತನ್ನ ಮೇಲೆ ಹಾಕ್ಕೊಂಡು ಈ ಕಿಡ್ನಾಪ್ ಕೆಲಸ ಮಾಡ್ತಾಯಿದ್ದ. ನಾನೆಲ್ಲ ಬುದ್ಧಿ ಹೇಳಿ ಕಡೆಗೂ ನಿನ್ನ ತಮ್ಮನಿಗೆ ಇವನ ತಂಗಿನೇ ಮದುವೆ ಮಾಡಿಸ್ದೆ.
ರೀ, ಏನ್ರಿ ಇದೆಲ್ಲ?
ಸರ್ಸು, ಅದು ಈ ವರ್ಷ ಸಂಕ್ರಾಂತಿಗಾದರೂ ನಿಮ್ಮಪ್ಪ ಸ್ಕೂಟರ್ ಕೊಡಿಸ್ಲಿ ಹೇಳಿ ಹಂಗೆ ಮಾಡಿದ್ರಷ್ಟೇ. ಕಿಡ್ನಾಪ್ ಮಾಡಿಸಿದ್ರೆ ಅದೇ ದುಡ್ಡಿಂದ ಸ್ಕೂಟರ್ ತಗೊಳ್ಳುವ ಹೇಳಿ ಮೈಲಾರಿ ಪ್ಲ್ಯಾನ್ ಕೊಟ್ಟ.
ಗೌಡ್ರೆ, ಏನ್ರಿ ಎಲ್ಲ ನನ್ನ ಮೇಲೆ ಹಾಕ್ತಾ ಇದ್ದೀರಾ? ಎಲ್ಲ ನೀವು ಹೇಳಿದ್ದೆಯಾ, ನಾ ಏನು ಹೇಳ್ದೆ ರೀ?
ಮಾಡಿಸುವಾಗ ಇಬ್ರು ಒಟ್ಟಿಗೆ ಪ್ಲಾನ್ ಮಾಡಿ ಈಗ ನೀವಲ್ಲ ನಾನಲ್ಲ ಅಂತ ಹೇಳ್ತಾ ಇದ್ದೀರಿ.
ಹೋಗ್ಲಿ ಬಿಡಮ್ಮ ಸರ್ಸು. ಹಳೆ ಅಂದರೆ ನನ್ನ ಕ್ಷಮಿಸ್ಬಿಡ್ರಿ. ನಿಮ್ಮನ್ನ ಇಷ್ಟು ವರ್ಷ ಸಂಕ್ರಾಂತಿಗೆ ಸ್ಕೂಟರ್ ಕೊಡಿಸ್ತಾ ಹೇಳಿ ಕೊಡಿಸ್ದೆ ನಾ ದೊಡ್ಡ ತಪ್ಪು ಮಾಡಿಬಿಟ್ಟೆ.
ಅಂದರೆ ಮಾವನವರೇ, ಈ ವರ್ಷ ಸ್ಕೂಟರ್ ಕೊಡಿಸ್ತೀರಾ ಅನ್ನಂಗೆ ಆಯ್ತು ಹಂಗಾದ್ರೆ.
ಇಲ್ಲಪ್ಪ, ಈ ವರ್ಷ ನಿಮಗೆ ಸ್ಕೂಟರ್ ಕೊಡಿಸೋ ದುಡ್ಡಲ್ಲಿ ನಿನ್ನ ಮೈದ್ನನ ಮದುವೆ ಮಾಡ್ಸಾಯ್ತು. ಬರೋ ವರ್ಷ ಸಂಕ್ರಾಂತಿಗೆ ನಿಂಗೆ ಫಿಕ್ಸ್ ಸ್ಕೂಟರ್. ಹ್ಞೂ.
ಸರಿ ಸರ್ಸು, ನಿನ್ನ ತಮ್ಮ ನಾದ್ನಿಗೆ ಆರತಿ ಮಾಡಿ ಒಳಗೆ ಕರ್ಕಳಮ್ಮ.
ಹಾ ಅಮ್ಮ, ತಗೋಬರ್ತೆ. ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಎಳ್ಳು ಬೆಲ್ಲ ತಿಂದು ಒಳ್ಳೆದನ್ನೇ ಮಾತಾಡೋಣ. ಈ ವರ್ಷ ಎಲ್ಲರಿಗೂ ಒಳ್ಳೆದಾಗ್ಲಿ.
ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ.
ಲೈಕ್ ಮತ್ತು ಕಮೆಂಟ್ ಮಾಡೋದು ಮರಿಬೇಡ್ರಿ.